ಸೇವಾಶ್ರಯ ಫೌಂಡೇಶನ್ ಸಂಸ್ಥೆಯ ಸಂಸ್ಥಾಪಕ ಆರ್ ಮಣಿಕಂಠರಾಜ್ ಗೌಡರಿಂದ ವಾಟಾಳು ಮಠ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳಿಗೆ ಚಿನ್ನದ ಕಿರೀಟ ಧಾರಣೆಯನ್ನ ಮಾಡಲಾಯಿತು. ಟಿ ನರಸೀಪುರ ಪಟ್ಟಣದ ಹೆಳವಾರಹುಂಡಿ ಗ್ರಾಮದ ಶ್ರೀ ಶಿವಕುಮಾರ ಸ್ವಾಮಿಗಳ ವೃತ್ತದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಜನರು ಹಾಗೂ ಮಣಿಕಂಠರಾಜ್ ಗೌಡ ಶ್ರೀಗಳಿಗೆ ಚಿನ್ನದ ಕಿರೀಟ ಧಾರಣೆ ಮಾಡಿದರು. ಈ ವೇಳೆ ಮಾತನಾಡಿದ ಆರ್ ಮಣಿಕಂಠರಾಜ್ ಗೌಡರವರು, ಮುಂದಿನ ವರ್ಷ ಶ್ರೀಗಳ 76ನೇ ವರ್ಷದ ಹುಟ್ಟುಹಬ್ಬಕ್ಕೆ ಹೆಲಿಕಾಪ್ಟರ್ ಮೂಲಕ ಪುಷ್ಪವೃಷ್ಟಿ ಮಾಡಲಾಗುವುದು ಎಂದರು.
ಬಹುಶಃ ಇಂಥ ಕಾರ್ಯಕ್ರಮಗಳಿಗೆ ನಾನು ಬಾಧ್ಯನಾಗ್ತೀನ, ಆ ಗುಣಗಳನ್ನ ಇದೆ ಅಂತ ಮತ್ತೊಮ್ಮೆ ನಾನು ಹೇಳ್ತಾ, ಏನೋ ಒಂದು ಚಿನ್ನದ ಕಿರೀಟ ಇಂಥ ಒಂದು ಸಂದರ್ಭದಲ್ಲೂ ಕೂಡ ಚಿನ್ನದ ಕಿರೀಟ ಧಾರಣೆಯನ್ನು ಮಾಡಿದ್ರು. ಅವ್ರು ಮಾತನಾಡ್ತಾ ಒಂದು ಮಾತನ್ನು ಹೇಳಿದ್ರು, ನಾನು ಒಬ್ಬನೇ ಮಾಡಲಿಲ್ಲ, ತಾಲೂಕಿನ ಅನೇಕ ಜನರು ಸೇರಿ ಮಾಡಿದ್ದೀವಿ ಅನ್ನೋ ಮಾತನ್ನು ಹೇಳಿದ್ರು. ನನಗೆ ಯಾರು ಸೇರಿದಾರೋ ಯಾರು ಬಿಟ್ಟಿದಾರೋ ಏನೂ ಗೊತ್ತಿಲ್ಲ, ಅವ್ರಿಗೆಲ್ಲವೂ ಕೂಡ ಭಗವಂತನ ಒಳ್ಳೇದು ಮಾಡಲಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಬಹುಶಃ ಒಳ್ಳೆ ದಿನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಮಣಿಕಂಠರಾಜಗೌಡರು ಭಾಳ ಬುದ್ಧಿವಂತರು, ಅವ್ರು ಯಾವುದೇ ಕೆಲಸ ಮಾಡಬೇಕಾದ್ರೂ ಹಾಗೆಯೇ ಒಳ್ಳೆಯ ದಿನನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇವತ್ತು ನಿನ್ನೆ ನಿಮ್ಗೆ ಗೊತ್ತಿರುವ ಹಾಗೆ ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮತ್ತು ಸಿದ್ಧಗಂಗೆಯಲ್ಲಿ ನಡೆದಾಡುವ ದೇವರು ಎಂದ 111 ವರ್ಷ ವಯಸ್ಸು ದಾಟಿದ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದಂಥ ದಾಸೋಹ ದಿನ, ಇವೆರಡು ದಿನಗಳನ್ನು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಬಗ್ಗೆ ಅಂದರೆ ನನಗೆ ಹುಟ್ಟಹಬ್ಬ ಆಗಿ ಒಂದು ತಿಂಗಳಾಯ್ತು, ಇನ್ನೇನು ನಾಳೆಗೆ 2 ದಿವಸಕ್ಕೆ ಒಂದು ತಿಂಗಳಾಯ್ತೆ ಬಂತು. ಒಂದು ತಿಂಗಳಿಂದ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಆಟಕ್ಕೆ ಬಲಿ ಯಾರು ಆದರೂ ಇಂದಲ್ಲ ನಾಳೆ ಎಲ್ಲರಿಗೂ ಸಾವೇ. ಆದರೆ ಆ ಸಾವು ಹೋಗೋಕ್ಕಿಂತ ಮುಂಚೆ ಜೀವನದಲ್ಲಿ ಏನಾರ ಒಂದು ಸಾಧಿಸ್ಬಿಟ್ಟು ಹೋಗ್ಬೇಕು. ಒಂದು ಮನಸ್ಸಿಗೆ ನೆಮ್ಮದಿ ಏನಾಗ್ತಾ ಇದೆ ಅಂದ್ರೆ, ನಿನ್ನೆ ನಮ್ಮ ತಂದೆ ವಿಧಿವಶರಾದಾಗ ಒಂದು ಮಹತ್ವವಾದ ದಿನ ವಿಧಿವಶರಾಗಿದ್ದಾರೆ. ಏನಪ್ಪಾ ಅಂದ್ರೆ, ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ದಾಸೋಹ ದಿನ.
ಪರಮ ಪೂಜ್ಯರು ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳವರು ಲಿಂಗೈಕ್ಯ ಆದ ದಿನ. ನಿನ್ನೆ ದಿನ ಅವರು ದಫನ್ ಮಾಡಿದಾಗ, ಅವ್ರು ದಫನ್ ಮಾಡಿ ಅಂತ್ಯಕ್ರಿಯೆ ಮಾಡೋ ಸಂದರ್ಭದಲ್ಲಿ ಕೂಡ ನಾನು ಒಂದು ಸಪ್ತ ಮಾಡಿದ್ದೀನಿ. ನನ್ನ ಜೀವ ಇರುವವರೆಗೂ ದಿನಾಂಕ 21ನೇ ತಾರೀಕು ಜನವರಿ ಟಿ ನರಸೀಪುರ ತಾಲೂಕಾದ್ಯಂತ ಅವತ್ತಿನ ದಿನ ದಾಸೋಹ ಮಾಡಬೇಕು ಅಂತ. ಅದನ್ನು ನಾನು ಪ್ರತಿ ವರ್ಷನೂ ಕೂಡ ನಾನು ನಡ್ಸ್ಕೊ ಬರ್ತೀನಿ ಸ್ನೇಹಿತರೆ. ಆದ್ರೆ ನನ್ನ ಕೈಲಿ ಏನ್ ಮಾತಾಡಬೇಕು ಏನ್ ಬಿಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ರೂ ಕೂಡ ಒಂದು ಮಾತು ಹೇಳ್ತೇನೆ. ಇವತ್ತು ಪರಮ